Hello friends, Kaveri Kannada medium ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಗಸ್ತ್ಯ ತುಂಬಾನೇ ಹೆದರ್ಕೊಂಡಿರ್ತಾನೆ. ಕಾವೇರಿಯ ಸೀರೆ ಮತ್ತೆ ಸರ ಎಲ್ಲ ಸಿಕ್ಕಿದೆ, ಆದರೆ ಕಾವೇರಿನೇ ಸಿಗಲಿಲ್ಲ. ಹಾಗಾದರೆ ಕಾವೇರಿ ಬದುಕಿರಬಹುದಾ ಅಂತ ಅಗಸ್ತ್ಯ ಯೋಚನೆ ಮಾಡಿ ಹೆದರ್ಕೊಳ್ತಾನೆ. ಈ ಕಡೆ ಮನೆಯವರೆಲ್ಲ ಶೋಕ ಸಾಗರದಲ್ಲಿ ಮುಳುಗೋಗಿದ್ದಾರೆ. ಅಜ್ಜಿಗಂತೂ ಈ ವಿಷಯನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಜ್ಜಿ ತನ್ನ ಮೊಮ್ಮಗಳು ಕಾವೇರಿ ಮತ್ತೆ ಬರ್ತಾಳೆ ಅಂತ ಹೇಳ್ತಾರೆ ಇದ್ದಾರೆ. ಆಗ ಸಸಿ ಹೇಳ್ತಾರೆ, ಇಲ್ಲ ಅಮ್ಮ, ಕಾವೇರಿ ಡೆತ್ ಆಗಿದ್ದಾಳೆ, ನಾವು ಮುಂದಿನ ಕಾರ್ಯನ ಮಾಡಬೇಕು ಅಂತ ಕಾವೇರಿ ಫೋಟೋ ಇಟ್ಟು ಪೂಜೆ ಮಾಡೋದಕ್ಕೆ ಮುಂದಾಗ್ತಾರೆ. ಇನ್ನೇನು ಕಾವೇರಿ ಫೋಟೋ ಎದುರುಗಡೆ ದೀಪ ಹಚ್ಚಬೇಕು ಅನ್ನೋಷ್ಟರಲ್ಲಿ ಆ ಮನೆ ಕೆಲಸದವನು ಆ ಹೂವಿನ ಹಾರನೆಲ್ಲ ತೆಗೆದು ಬಿಸಾಕ್ತಾನೆ. ಆಗ ಏ ಏನೋ ಮಾಡ್ತಿದ್ಯಾ ಅಂತ ಎಲ್ಲರೂ ಕೂಗಾಡ್ತಾರೆ. ಆಗ ಯಜಮಾನ್ರೆ, ಕಾವೇರಿ ಬಗ್ಗೆ ನಂಗೆ ಗೊತ್ತಿಲ್ವಾ, ಅಲ್ಲಿ ನೋಡಿ ಕಾವೇರಿ ಬಂದಾಗಿದೆ ಅಂತ ತೋರಿಸ್ತಾನೆ. ಎಲ್ಲರೂ ಶಾಕ್ ಆಗ್ತಾರೆ. ನೋಡಿದ್ರೆ ಕಾವೇರಿ ಹೊಸ ಅವತಾರದಲ್ಲಿ, ಕೊರವಂಜಿ ಅವತಾರದಲ್ಲಿ ಬರ್ತಾ ಇದ್ದಾಳೆ. ಈಗ ಕಾವೇರಿ ಮೊದಲಿನ ಥರ ಪಾಪದವಳಲ್ಲ. ಅಗಸ್ತ್ಯನ ಬಗ್ಗು ಬಡಿಯಲು, ಅಗಸ್ತ್ಯನ ನಿಜ ಬಣ್ಣವನ್ನು ಹೊರತೆಗೆಯಲು ರೌಡಿ ಬೇಬಿಯಾಗಿ ಬರ್ತಾ ಇದ್ದಾಳೆ ಕಾವೇರಿ. ಹಾಗಾದ್ರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.